ಮೊರೆಯುವ ಕಡಲಿಗೆ ಹಾರಿ ಧುಮುಕಿದ, ಹಾರಿ ಧುಮುಕಿದ. ಮೊರೆಯುವ ಕಡಲಿಗೆ ಹಾರಿ ಧುಮುಕಿದ, ಹಾರಿ ಧುಮುಕಿದ, ಹಾರಿ ಧುಮುಕಿದ. ತೆರೆಗಳ ಸೀಳಿದ, ಈಜಿದ, ನುಗ್ಗಿದ. ಮೊರೆಯುವ ಕಡಲಿಗೆ ಹಾರಿ ಧುಮುಕಿದ, ಹಾರಿ ಧುಮುಕಿದ, ಹಾರಿ ಧುಮುಕಿದ. ತೆರೆಗಳ ಸೀಳಿದ, ಈಜಿದ, ನುಗ್ಗಿದ. ಗಟ್ಟಿ ಬಂಡೆಯಲ್ಲಿ ಬೇರೂರಿ ಬಾನೆತ್ತರ ಬೆಳೆದ ಬೆಳಕಿನ ಗೋಪುರವಾದ, ಬಾನೆತ್ತರ ಬೆಳೆದ ಬೆಳಕಿನ ಗೋಪುರವಾದ. ಆ ಧ್ರುವ ಮಂಡಲದಿಂದ, ಆ ಧ್ರುವ
Sisters and brothers of America,
ಯಾರಿಗೂ ಬರಬಾರ್ದು.
Unspeakable to rise in response to the warm and cordial welcome which you have given us. I thank you in the name of the most ancient
ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರದ ಕೋಶಾಗಾರ.
ಪಶ್ಚಿಮಕ್ಕೆ ತಂತಿಯ ಹಾಯಿಸಿಕೊಟ್ಟನು ಬೆಳಕಿನ ಆಹಾರ.
ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರದ ಕೋಶಾಗಾರ.
ಪಶ್ಚಿಮಕ್ಕೆ ತಂತಿಯ ಹಾಯಿಸಿಕೊಟ್ಟನು ಬೆಳಕಿನ ಆಹಾರ.
ಕೊಲಂಬೋದಿಂದ ಮೋರದ ತನಕವು
ಇವನದೇ ಮಿಂಚಿನ ತೇರು.
ಕೊಲಂಬೋದಿಂದ
ಮೋರದ ತನಕವು ಇವನದೇ ಮಿಂಚಿನ ತೇರು.
ಇವನಡೆಗಳ ನುಡಿಗಳ ಸ್ಪರ್ಶಕ್ಕೆ
ಚಕ್ಕನೆ ಹತ್ತದೆ
ಇದ್ದವರಾರು.
ಶ್ರೀಮಂತ ಪರಂಪರೆಯನ್ನು ಪಾಲಿಸುತ್ತಾ ಆತ್ಮನಿರ್ಭರ ಭಾರತವನ್ನು ಕಟ್ಟಲು ರಾಷ್ಟ್ರದ ಕರೆಯನ್ನು ಶ್ರದ್ಧಾಪೂರ್ವಕವಾಗಿ ಸ್ವೀಕರಿಸಿ ಕಂಕಣಬದ್ಧನಾಗಿರುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಇವತ್ತಾದರೂ ನಾವು ಸಂಕಲ್ಪ ಮಾಡಬೇಕು, ಯುವಶಕ್ತಿಯನ್ನು ಸದೃಢನಾಗಿ ಮಾಡಬೇಕು ಮತ್ತು ಜೊತೆಯಲ್ಲಿ ಯುವಶಕ್ತಿಗೆ ಬೇಕಾಗಿರ್ತಕ್ಕಂಥದ್ದು ಕ್ಲಬ್ಬು, ಪಬ್ಬು, ಬಾರ್ಗಳಲ್ಲ. ಮಾನಸಿಕವಾಗಿ, ದೈಹಿಕವಾಗಿ ಮುಂದಿನ ಸಮಾಜದಲ್ಲಿ ಸಜ್ಜಾಗಿ ನಿಲ್ತಕ್ಕಂತಹ ತರಬೇತಿ ಕೇಂದ್ರಗಳು, ಮಾಹಿತಿ ಕೇಂದ್ರಗಳು, ಕೌಶಲ್ಯ ಕೇಂದ್ರಗಳು, ಇದನ್ನ ಕೊಡುವ ದಿಕ್ಕಿನಲ್ಲಿ ನಾವು ಮುಂದಾಗಬೇಕು. ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಕೌಶಲ್ಯ ಕೇಂದ್ರಗಳು ಕೊಟ್ಟಿರ್ತಕ್ಕಂಥದ್ದು ಏನಂದ್ರೆ, ಕೇವಲ ಪದವಿಗಳಿದ್ರೆ ಸಾಲದು, ಇವತ್ತು ಕೌಶಲ್ಯ ಬಹಳ ಮುಖ್ಯ. ಈ ದೃಷ್ಟಿಯಲ್ಲಿ ನಾನು ಯುವಕರಿಗೆ ಹೇಳೋದೇನೆಂದ್ರೆ, ನಿಮ್ಮ ಯುವ ಸಂಘಟನೆಗಳಲ್ಲಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಸೌಲಭ್ಯಗಳನ್ನ, ಮಾಹಿತಿಗಳನ್ನು ಸಂಗ್ರಹಿಸಿ ಅದನ್ನ ಅವ್ರಿಗೆ ತಿಳಿಸಿ, ಜೊತೆಯಲ್ಲಿ ಒಂದು ಆತ್ಮನಿರ್ಭರ ಭಾರತವನ್ನು ಕಟ್ಟಬೇಕು, ಸ್ವಾವಲಂಬಿ ಭಾರತವನ್ನು ಕಟ್ಟಬೇಕು, ಸದೃಢ ಭಾರತವನ್ನು ಕಟ್ಟಬೇಕು. ಆಗ ಮಾತ್ರ ಇವತ್ತು ಕರೋನಾ ಬಂದಾಗ ಗೊತ್ತಾಗಿದೆ ನಮಗೆ ನಮ್ಮ ತಾಯಿ ಮತ್ತು ತಾಯಿನಾಡು, ನಮ್ಮ ಸಂಸ್ಕೃತಿ ಮುಖ್ಯ ಅಂತಕ್ಕಂಥದ್ದು. ನಾ ಯುವಶಕ್ತಿ ಕರೆ ಕೊಡೋದೇನೆಂದ್ರೆ, ನಿಮ್ಮ ನಿಮ್ಮ ಒಂದು ಅವಕಾಶವನ್ನು ಮರಿದೇನೆ ಮತ್ತು ಬಿಡದೇನೆ ಉಪಯೋಗಿಸ್ಕೊಳ್ಳಿ, ಯುವಶಕ್ತಿಯನ್ನು ಸದೃಢನಾಗಿ ಮಾಡಿ ಅಂತಕ್ಕಂಥದ್ದು.
ಸ್ವಾಮಿ ವಿವೇಕಾನಂದರ 158ನೆಯ ಜನ್ಮದಿನದ ಇಡೀ ನಾಡಿಗೆ ಶುಭಾಶಯ ಹೇಳ್ತಾ ಇದ್ದೀವಿ. ಸ್ವಾಮಿ ವಿವೇಕಾನಂದರು ಇಡೀ ವಿಶ್ವದಲ್ಲಿ ಹೆಸರಾದಂಥ ಪ್ರತಿಪಾದಕರು, ಯುವಕರ ಶಕ್ತಿ. ಇವತ್ತೇನಾದರೆ ಯುವಕರಲ್ಲಿ ಒಂದು ರೋಮಾಂಚನ ಆಗುವ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಅದು ನಮ್ಮ ದೇಶದ ಒಂದು ಪ್ರತಿಷ್ಠಿತ ವ್ಯಕ್ತಿ ಸ್ವಾಮಿ ವಿವೇಕಾನಂದರ ಒಂದು ಅವರ ಪರಾಕಾಷ್ಠೆ ಅಥವಾ ಅವರ ಒಂದು ಧರ್ಮ, ಅನುಸರಿಸಿದ ಧರ್ಮ ಅಥವಾ ಅವರು ನಡೆದುಕೊಂಡ ಮಾರ್ಗ ಇವತ್ತು ಇಡೀ ಯುವಕರಲ್ಲಿ ರೋಮಾಂಚನವಾಗಿಸಿದೆ. ಸ್ವಾಮಿ ವಿವೇಕಾನಂದರು ಯುವಕರ ಶಕ್ತಿಯ ಜೊತೆಗೆ ಈ ಒಂದು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಒಂದು ವಿಷಯವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಇವರ ಮಾರ್ಗದರ್ಶನವನ್ನು ಅರ್ಥಕೊಂಡ ನಮ್ಮ ಭಾರತ ಇವತ್ತು ಏನಿದೆ ಅಟ್ ಪ್ರೆಸೆಂಟ್ ನಮ್ಮ ದಿನಗಳಲ್ಲಿ ಇವತ್ತು ಜಾಸ್ತಿ ಯುವ ಶಕ್ತಿಯನ್ನು ಹೊಂದಿದ ದೇಶ ಅಂದರೆ ನಮ್ಮ ಭಾರತ ದೇಶ. ಇಂಥ ದೇಶದಲ್ಲಿ ಈ ಒಂದು ಸ್ವಾಮಿ ವಿವೇಕಾನಂದರ ಆ ದಿನಗಳ ಆಲೋಚನೆ ಇವತ್ತು ಮಾರ್ಗದರ್ಶನವಾಗಿ ಪರಿಣಾಮಕಾರಿಯಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ.
ಯುವಶಕ್ತಿ ನಮ್ಮ ದೇಶದಲ್ಲಿ 60% ಇರೋದ್ರಿಂದ ಯುವಕರು ಸರಿಯಾದ ದಾರಿಯಲ್ಲಿ ಹೋಗಬೇಕು. ಸ್ವಾಮಿ ವಿವೇಕಾನಂದರ ಒಂದು ಆದರ್ಶ ನಮಗೆಲ್ರಿಗೂ ಕೂಡ ಸ್ಫೂರ್ತಿ ತರಬೇಕು ಅಂತೇಳಿ ನಾನು ಹೇಳ್ತೀನಿ.
ಕೇಂದ್ರ ಸರ್ಕಾರ ಈ ದಿನ ಸ್ವಾಮಿ ವಿವೇಕಾನಂದರ ಹುಟ್ಟುಹಬ್ಬ ಏನು ಜನವರಿ 12ನೇ ತಾರೀಕೇನಿದೆ, ಯುವ ದಿನೋತ್ಸವ, ಯುವ ದಿನಾಚರಣೆ ಅಂತೇಳಿ ಅನೌನ್ಸ್ ಮಾಡಿದೆ. ಈ ದಿನ ನಮ್ಮ ಯುವ ಮೋರ್ಚಾದ ವತಿಯಿಂದ ಹಾಗೂ ಎಲ್ಲ ಮೋರ್ಚಾದ ವತಿಯಿಂದ ಈ ಭಾಗದ ಎಲ್ಲ ಮುಖಂಡರಿಗೂ ಕೂಡ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಸ್ವಾಮಿ ವಿವೇಕಾನಂದರ ಒಂದು ಪ್ರತಿಭೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಈ ದಿನ ಸ್ವಾಮಿ ವಿವೇಕಾನಂದರ ಕ್ಯಾಲೆಂಡರ್ ಬಿಡುಗಡೆ. ಮತ್ತು ಈ ಒಂದು ಭಾಗದಲ್ಲಿ ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟು ಹಾಗೂ ಬೆಂಗಳೂರು ಉತ್ತರ ಉಪಾಧ್ಯಕ್ಷರಾದಂತಹ ಬಿಜೆಪಿ ಮುಖಂಡರಾದಂತಹ ಜಯರಾಮಣ್ಣನವರು ಹಾಗೂ ಬೆಳಗ್ಗೆನೆ ಎಲ್ಲಿ ನಾವು ಒಂದು ಮುಂಜಾನೆ 6, 6:30ಗೆ ಈ ಒಂದು ಕಾರ್ಯದಲ್ಲಿ ತಲ್ಲೀನರಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಮಾರ್ಗದರ್ಶಕರಾದಂತಹ ಗೋಪಾಲಣ್ಣವರು ಹಾಕೊಟ್ಟಿದ್ದಾರೆ. ಅದರಂತೆ ನಾವು ಕೂಡ ನಡಿತೀವಿ ಅಂತ ಹೇಳಿ ಮತ್ತೊಮ್ಮೆ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಇಡೀ ದೇಶಕ್ಕೆ ಹೇಳ್ತೇವೆ.
ವರ್ಷದ ಜನ್ಮದಿನೋತ್ಸವ ಇದು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಆಗ್ತಾ ಇದೆ. ನಮ್ಮ ಸಚಿವರು ಕೂಡ ಗೋಪಾಲಣ್ಣವರು ಕೂಡ ಬಂದು ಹೋಗಿದ್ರು. ಏನು ಚಿಕಾಗೋದಲ್ಲಿ ಹೋಗಿ ಅವರು ಭಾಷಣ ಮಾಡೋದು ಪ್ರಥಮವಾಗಿ ನನ್ನ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರ ಮೊದಲನೇ ಮಾತಾಡಿದ್ದು ವಿವೇಕಾನಂದ ಸ್ವಾಮೀಜಿಯವರು. ಇಡೀ ದೇಶನ ಅವ್ರನ್ನ ಗೌರವಿಸ್ತದೆ. ಅವ್ರು ಹಾಕೊಟ್ಟಿರ್ತಕ್ಕಂಥ ಭಾಳಷ್ಟು ಕಾರ್ಯಕ್ರಮಗಳನ್ನ ಈ ಎಲ್ಲ ಈ ಸರ್ಕಾರ ತರ್ತಾ ಇದೆ. ಅದನ್ನು ಇವರು ಏನು ಇಷ್ಟು ಇಷ್ಟು ಹತ್ತಾರು ವರ್ಷ ಹಿಂದೆ ಮಾಡಿರ್ತಕ್ಕಂಥ ಕೆಲಸನ ಇವತ್ತು ಎಲ್ಲ ಜಾರಿಗೆ ಬರುವಂಥದ್ದು ಸರ್ಕಾರ ಕೆಲಸ ಮಾಡ್ತಾ ಇದೆ. ಯುವಕರಿಗೆ ಮಾತ್ರ ಒಂದು ಪ್ರೇರಣೆ ಅವರು. ಎದ್ದೇಳಿ ಏಳಿ ಎದ್ದೇಳಿ ಸಿಂಹದಂತೆ ಇರಿ ಅಂತೇಳಿ ಹೇಳಿದ್ರು ಅವರು.
ಸರ್, ಯುವಕರಿಗೆ ಏನು ಹೇಳ್ತೀರಾ?
ಯುವಕರಿಗೆ ಇಡೀ ನಮ್ಮ ಕ್ಷೇತ್ರದಲ್ಲಿ ಯುವಕರಲ್ಲಿ ಒಂದು ಟೀಮ್ ಮಾಡಿ ಅವ್ರನ್ನ ಅವ್ರ ಮಾಲಾರ್ಪಣೆ ಮಾಡಿ ಅವ್ರಿಗೆ ಜೈಕಾರ ಹಾಕಿ ಅವ್ರ ಮಾರ್ಗದರ್ಶನ ಹೋಗ್ತೇವೆ ಅಂತ ಈ ಭಾಗದಲ್ಲಿ ಪ್ರಮಾಣ ಮಾಡಿದ್ದಾರೆ.